ಇದು ಕರೋಪಾಡಿ ಗ್ರಾಮದ ಸೇರಾಜೆ ಗಣಪತಿ ಭಟ್ ಅವರ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಟ್ಯಾಂಕ್. ಇದರ ಉದ್ದ ಸುಮಾರು ನೂರೈದು ಫೀಟ್, ಅಗಲ ಐವತ್ತೆಂಟು ಫೀಟ್ ಹಾಗೂ ಸ್ಲೋಪ್ ಡೆಪ್ತ್ ಇಪ್ಪತ್ತೇಳು feet. Total water holding capacity ಸುಮಾರು ಇಪ್ಪತ್ತೈದು ಲಕ್ಷ ಲೀಟರ್. ನಮ್ಮಲ್ಲಿ ಏಪ್ರಿಲ್ ಹದಿನೈದರ ನಂತರ ನೀರಿನ ಅಭಾವ ಹಾಗೂ ಕೆರೆ ಹಾಗೂ ತೋಡುಗಳಲ್ಲಿ ನೀರು ಇರುವುದಿಲ್ಲ. ಕೊನೆಗೆ ಮೇ ತಿಂಗಳಿನಲ್ಲಿ ದಿನಕ್ಕೆ ಎಂಟು ಹತ್ತು ಲೀಟರ್ ಎವರೇಜ್ ಇರಿಗೇಷನ್ ಅದನ್ನು ಡ್ರಿಪ್ ಮೂಲಕ ಕೊಟ್ಟು ಮರಗಳನ್ನು ಉಳಿಸಬೇಕಾದಂಥ ಸಂದರ್ಭ ಕಳೆದ ವರ್ಷ ಬಂದಿತ್ತು. ಅದಕ್ಕಿಂತ ಮೊದಲಾದರೆ ಏಪ್ರಿಲ್ ಕೊನೆಯಿಂದ ಮಳೆ ಶುರುವಾಗ್ತಿತ್ತು, ಹಾಗಾಗಿ ಅಷ್ಟು ಪ್ರಾಬ್ಲಮ್ ಕಂಡು ಬರಲಿಲ್ಲ. ಆದರೆ ಕಳೆದ ವರ್ಷ ಮೇ ತಿಂಗಳಿನಲ್ಲಿ ನಾವು ಡ್ಯಾಮೇಜ್ ಕಂಟ್ರೋಲ್ ಮೋಡಿಗೆ ಹೋಗಿ ಬೆಳೆ ಇಲ್ಲದಿದ್ದರೂ ತೊಂದರೆ ಇಲ್ಲ, ಮರ ಉಳಿದರೆ ಸಾಕು ಎನ್ನುವಂಥ ಲೆಕ್ಕದಲ್ಲಿ ಎಂಟರಿಂದ ಹತ್ತು ಲೀಟರ್ ನೀರಾವರಿ ಕೊಟ್ಟು ಮರಗಳನ್ನು ಉಳಿಸಿಕೊಳ್ಳಬೇಕಾಗಿ ಬಂದಿತ್ತು. ಹಾಗಾಗಿ ಇನ್ನು rain water harvesting is the last alternate ಹೇಳಿ ಒಂದು ಕನ್ಕ್ಲೂಷನಿಗೆ ಬಂದೆವು. ಯಾಕಂದರೆ ನಾವು ಅಡ್ಡ ಬೋರ್ ಹಾಕಿ ನೋಡಿಸಿದ್ದಾಗಿತ್ತು, ಕೆರೆಯನ್ನು ಅದನ್ನು ಡಿಗ್ಗಿಂಗ್ ಮಾಡಿ ಅದರ ಆಳ ಅನ್ನೋ ಅದನ್ನು ಕೂಡ ಮಾಡಿದ್ದಾಗಿತ್ತು. ಆದರೂ ಕೂಡ ಬೇಕಾದಷ್ಟು ನೀರು ನಮಗೆ ಕೊನೆಗೆ ಸಿಗುವುದಿಲ್ಲಾಗಿತ್ತು. ಹಾಗೆ ಕೊನೆಗೆ ಮಿತ್ರರಾದ ಕಾಂತಿಲ ರಾಮ್ ರಾಮಮೋಹನ್ ಅವರ ಮಾರ್ಗದರ್ಶನ, ಅವರ ಅದರಿಂದ ಅವರ ಮಾರ್ಗದರ್ಶನದಿಂದ ಇಲ್ಲಿ ನೀರಿನ ಹೊಂಡವನ್ನು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಲಿಕ್ಕೆ ಆರಂಭಿಸಿದೆವು. ಮೊದಲು ನಾವು ಅವರಲ್ಲಿಗೆ ಹೋಗಿ ಬಂದೆವು, ಅವರು ನಮ್ಮಲ್ಲಿಗೆ ಒಂದು ಜಾಗ ಸಿಲೆಕ್ಷನಿಗೆಲ್ಲ ಸಲಹೆ ಕೊಟ್ಟರು. ಕೊನೆಗೆ ಬಲ್ನಾಡು ಸುರೇಶ್ ಅವರ ಮನೆಗೆ ಹೋಗಿ ಅವರು ಕೂಡ ರೈನ್ ವಾಟರ್ ಹಾರ್ವೆಸ್ಟ್ ಮಾಡುವ ಟ್ಯಾಂಕಿನ ವಿಧಾನ, ಅದರಿಂದ ಲಿಫ್ಟ್ ಮಾಡಿ ಇರಿಗೇಷನ್ ಕೊಡುವಂಥ ವಿಧಾನ ಅದನ್ನೆಲ್ಲ ತಿಳ್ಕೊಂಡು ಬಂದು ಮಳೆಗಾಲ ಮುಗಿಯುತ್ತಿದ್ದ ಹಾಗೆ ಟ್ಯಾಂಕ್ ಕೆಲಸ ಆರಂಭ ಮಾಡಿದೆವು. ಇಲ್ಲಿ ಹತ್ತಿರದಲ್ಲೇ ಸುಂಕದಕಟ್ಟೆಯಲ್ಲಿ ಜೆ ಸಿ ಬಿ ಕೆಲಸ ಮಾಡುವ ಗೋಪಾಲ್ ಎನ್ನುವವರು ಅವರ ಸೈಟ್ ಇನ್ಸ್ಪೆಕ್ಷನಿಗೆ ಬಂದು ನೋಡಿದರು. ತೋಟದಿಂದ ಸುಮಾರಾಗಿ ಸಾವಿರ ಫೀಟ್ ದೂರದಲ್ಲಿ ಗುಡ್ಡದ ತುದಿಯಲ್ಲಿ ಸಮತಟ್ಟಾದ ಗಟ್ಟಿಯಾದಂತಹ ಜಾಗವನ್ನು ಅವರು ಸೆಲೆಕ್ಟ್ ಮಾಡಿ ಇದೇ ಒಳ್ಳೆಯದು ಅಂತ ಅಭಿಪ್ರಾಯ ಕೊಟ್ಟರು. ಅಂದರೆ ಗುಡ್ಡದ ಕೆಳಗಿನ ಭಾಗದಲ್ಲಿ ನಾವು ಈ ಥರ ಟ್ಯಾಂಕ್ ಮಾಡಿದರೆ ಮಳೆಗಾಲದಲ್ಲಿ ಅದರಲ್ಲಿ ಜರಿದು ಬೀಳುವಂಥ ಸಮಸ್ಯೆಗಳು ಬರ್ತದೆ, ಮತ್ತು ವಾಟರ್ ಪರ್ಕ್ಯುಲೇಷನ್ ಆಗಿ ಫ್ಯೂಚರ್ನಲ್ಲಿ ಏನಾದರೂ ಪ್ರಾಬ್ಲಮ್ ಬರ್ಬೋದು ಎನ್ನುವ ರೀತಿಯಲ್ಲಿ ಅವರು ಪೀಕ್ ಪಾಯಿಂಟಲ್ಲಿ ಟ್ಯಾಂಕ್ ಮಾಡುವ ಸಲಹೆ ಕೊಟ್ಟರು. ಅಲ್ಲಿಗೆ ಸುಮಾರು ನಮ್ಮ ತೋಟದ ಬೌಂಡ್ರಿಯಿಂದ ಒಂದೂವರೆ ಕಿಲೋಮೀಟ್ರ್ ದೂರ ಇದೆ. ಹಾಗಾಗಿ ಅಲ್ಲಿ ಜೆ ಸಿ ಬಿಯ ಮೂಲಕ ಮಾರ್ಗ ಮಾಡಿ ಕೊನೆಗೆ ಈ ಟ್ಯಾಂಕ್ ಮಾಡಿದೆವು. ಅದಕ್ಕೆ ಶ್ರೀ ಮೊಳೆಯಾರವರು ಮಾಡಿಸಿಕೊಟ್ರು ಅದನ್ನು. ನವೆಂಬರ್ ಕೊನೆಗೆ ಕೆಲಸ ಆರಂಭಿಸುತ್ತಿದ್ದ ಇದ್ದಾಗೆ ಮಧ್ಯದಲ್ಲಿ ಮಳೆ ಬಂತು. ಹಾಗೆ ಕೆಲಸವನ್ನು ಸ್ಥಗಿತಗೊಳಿಸಬೇಕಾಗಿ ಬಂತು. ಪುನಃ ಕೆಲಸ ಶುರು ಮಾಡುವ ಸಮಯದಲ್ಲಿ ಮೊಳೆಯಾರವರು ಸೇಫ್ಟಿ ಪರ್ಪಸ್ಸಿಗಾಗಿ ಇನ್ನೂ ಒಂದು ಲೇಯರ್ ಶೀಟ್ ಹಾಕಿ ಎಂಬುದಾಗಿ ಸಲಹೆ ಕೊಟ್ಟರು. ಹಾಗಾಗಿ ಮತ್ತೊಂದು ಲೇಯರ್ ಮೆಂಬ್ರೇನ್ ಶೀಟನ್ನು ಕೂಡ ನಾವು ಹಾಕಿದ್ದಾಗಿತ್ತು. ಅಲ್ಲಿಗೆ ನೀರನ್ನು ನಮ್ಮ ಮನೆಯ ಪಕ್ಕದಲ್ಲೇ ಇರುವ ತೋಡಿನಿಂದ ಎಚ್ ಡಿ ಪಿ ಪೈಪ್ನಲ್ಲಿ ಲಿಫ್ಟ್ ಮಾಡಿ ಸುಮಾರು ಮುನ್ನೂರೈವತ್ತು ಮೀಟರ್ ದೂರಕ್ಕೆ ಇದನ್ನು ಮಧ್ಯದಲ್ಲಿ ಗುಡ್ಡದಲ್ಲಿ ಹೋಗುವಾಗ ರಬ್ಬರ್ ತೋಟ ಕೂಡ ಇದೆ, ಅದರ ಮಧ್ಯದಲ್ಲೇ ಇದನ್ನು ಎಚ್ ಡಿ ಪಿ ಪೈಪನ್ನು ತಗೊಂಡು ಹೋಗಿ ಅದರಲ್ಲಿ ನೀರು ತುಂಬಿಸಿದ್ದು. ಅದಕ್ಕೆ ಬೇಕಾದಂತಹ ಸಹಕಾರಗಳನ್ನೆಲ್ಲ ಪಾದಕಲ್ಲು ಕುಮಾರ್ ಎನ್ನುವವರು ಈ ವಿದ್ಯುತ್ ಪಂಪ್ ಫಿಟ್ಟಿಂಗ್ಸ್, ಪೈಪ್ ಫಿಟ್ಟಿಂಗ್ಸ್, ಬಾಕಿ ಎಲ್ಲ ಸಲಕರಣೆಗಳು, ಅದಕ್ಕೆ ಬೇಕಾದ ಹಾಗೆ ಎರಡೆರಡು ಗೇಟ್ ವಾಲ್ಗಳನ್ನೆಲ್ಲ ಅವರು ಫಿಟ್ ಮಾಡಿ ಹೊಂದಿಸಿಕೊಟ್ರು. ಈ ಜಾಗದಲ್ಲಿ ಹಂದಿಗಳ ಕಾಟ ತುಂಬ, ಜೊತೆಗೆ ಮುಂದೆ ಯಾವುದಾದ್ರೂ ತೊಂದರೆ ಬರಬಾರ್ದು, ಪ್ರಾಣಿಗಳು ಬರುವಂಥದ್ದು, ನಾಯಿಗಳು ಅಥವಾ ಇನ್ಯಾವುದೇ ಪ್ರಾಣಿಗಳಲ್ಲಿ ಬಂದು ಬೀಳುವುದು, ಅದರಿಂದಾಗಿ ಟ್ಯಾಂಕ್ಗೆ ಹಾನಿಯಾಗುವುದು, ಇಂಥದ್ದು ಬರಬಾರ್ದು ಎಂಬುದ ಉದ್ದೇಶದಿಂದ ನಾವು ಮಂಗಳೂರು ಬಂದರದಿಂದ ರೂಫ್ ಶೀಟನ್ನು, ಈ ಮೆಟಲ್ ರೂಫ್ ಶೀಟ್ ಬರ್ತದಲ್ಲ, ಅದನ್ನು ಐದು ಫೀಟ್ ಎತ್ತರದಕ್ಕೆ ಕಟ್ ಮಾಡಿಸಿ ತಂದು ಇಲ್ಲಿ ವರ್ಕಾಡಿ ಸುಂಕದಕಟ್ಟೆಯಲ್ಲಿರುವ ಶ್ರೀ ಮುರಳಿ ಎನ್ನುವವರ ಫ್ಯಾಬ್ರಿಕೇಷನ್ ಕೆಲಸ ಮಾಡಿಕೊಟ್ರು. ಅದಕ್ಕೆ ಮೂರು ಐ ಐದು ಫೀಟ್ ಆಳದ ಹೊಂಡ ಮಾಡಿ ಅದಕ್ಕೆ ಕಾಂಕ್ರೀಟ್ ಹಾಕಿ ಅದಕ್ಕೆ ಕಬ್ಬಿಣದ ಸಪೋರ್ಟ್, ಪೈಪ್ಗಳ ಸಪೋರ್ಟ್ ಕೊಟ್ಟು ಈ ಮೆಟಲ್ ಶೀಟ್ಗಳನ್ನು ಮಧ್ಯಕ್ಕೆ ಕೂಡ ಎರಡೆರಡು ಲೇಯರ್ ಆಗಿ ಅಡ್ಡಕ್ಕೆ ಪೈಪ್ಗಳನ್ನು ಸೇರಿಸಿ ಜೋಡಿಸಿ ಅದನ್ನು ಸ್ಕ್ರೂವಿನಲ್ಲಿ ಫಿಟ್ ಮಾಡಿ ಸುಭದ್ರವಾಗಿರುವಂತೆ ಮಾಡಿಕೊಟ್ಟರು ಅವರು. ಈ ಎಲ್ಲ ಕೆಲಸಕ್ಕೆ ಓವರಾಲ್ ಒಂದು ಎಂಟು ಲಕ್ಷ ರೂಪಾಯಿ ಆಗುವಷ್ಟು ಖರ್ಚು ಮಾಡಿದ್ದೇವೆ. ಎಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದಿಂದ ಸಬ್ಸಿಡಿ ಕೂಡ ದೊರಕಿದೆ. ಪ್ರಸ್ತುತ ಇರುವ ಸುಮಾರು ಒಂದೂವರೆ ಸಾವಿರ ಅಡಿಕೆ, ತೆಂಗಿನ ಮರ ಸುಮಾರು ನೂರು ನೂರೈವತ್ತು. ಇದಕ್ಕೆ ಎರಡು ತಿಂಗಳಿಗೆ ಬೇಕಾಗುವಷ್ಟು ನೀರನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿ ಸುಮಾರಾಗಿ ಒಂದು ಹದಿನೈದು ಲಕ್ಷ ಲಕ್ಷ ಲೀಟರ್ ಎಂಬುದಾಗಿ ಒಂದು ಕನ್ಕ್ಲೂಷನಿಗೆ ಬಂದ್ವಿ. ಆಮೇಲೆ ಬಾಷ್ಪೀಕರಣದಿಂದ ನೀರಿನ ಆವಿಯಾಗುವಿಕೆ ಇರು ಇರ್ತದೆ, ಇವಾಪರೇಷನ್ ಲಾಸ್, ಅದನ್ನು ಗಮನದಲ್ಲಿಟ್ಟುಕೊಂಡು ಇನ್ನು ಫ್ಯೂಚರ್ನಲ್ಲಿ ಏನಾದರೂ ಒಂದು ಐನೂರು ಅಡಿಕೆ ಸಸಿ ನೆಡುವುದಾ ಅಥವಾ ಪೆಪ್ಪರ್ Plantation ಮಾಡುವುದಾ ಬೇಕಳಿ ಆದರೆ ಅದಕ್ಕೆ ಎರಡು ತಿಂಗಳಿಗೆ ಮಿನಿಮಮ್ ಬೇಕಾಗುವಷ್ಟು ನೀರು ಸುಮಾರು ಐದು ಲಕ್ಷ ಹೀಗೆ ಕ್ಯಾಲ್ಕುಲೇಟ್ ಮಾಡಿ ಇಪ್ಪತ್ತೈದು ಲಕ್ಷ ಲೀಟರ್ ನೀರಿನ ಈ ಟ್ಯಾಂಕನ್ನು ನಾವು ಮಾಡಿದ್ದಾಗಿತ್ತು. ಈ ವರ್ಷ ನಾವು ಲಿಫ್ಟ್ ಮಾಡಿ ತುಂಬಿಸಿದ್ದು. ಅದು ಇದು ನನ್ನ ಅನಿಸಿಕೆ. ನನಗೆ ಈ ಕೆಲಸಕ್ಕೆ ಸಹಕರಿಸಿದವರಿಗೆ, ಸಲಹೆ ಕೊಟ್ಟವರಿಗೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಈ ಟ್ಯಾಂಕ್ ಮಾಡಿದ್ದು ಹಾಗೂ ನಮ್ಮ ತೋಟ ಇದರ ಮಧ್ಯದಲ್ಲಿ ಸಾಧಾರಣ ಒಂದು ಒಂದು ಕಾಲು ಸಾವಿರ ಫೀಟಿನಷ್ಟು ಡಿಸ್ಟೆನ್ಸ್ ಇದೆ. ಅದು ಇಳಿಜಾರು ಪ್ರದೇಶದಲ್ಲಿ ಇರುವಂಥದ್ದು. ಅಲ್ಲಿಂದ ಬರುವಾಗ ನೀರಿನ ಒತ್ತಡ ಜಾಸ್ತಿ, ಹಾಗಾಗಿ ಪೈಪು ಡ್ಯಾಮೇಜ್ ಆಗದಾಗೆ ಎರಡು ಕಡೆ ನಾವು ಗೇಟು ವಾಲ್ ಇಟ್ಟಿದ್ದೇವೆ. ಒಂದು ಟ್ಯಾಂಕಿನ ಗ್ರೌಂಡ್ ಲೆವೆಲ್ನಿಂದ ಸ್ವಲ್ಪ ಮೇಲಕ್ಕೆ, ಮತ್ತೊಂದು ಕೆಳಗೆ ತೋಟ ಆರಂಭ ಆಗುವಲ್ಲಿ, ಅಂದರೆ ಬೌಂಡ್ರಿ ವಾಲ್ ಎಂಟ್ರೆನ್ಸ್ ಗೇಟ್ನ ಹತ್ರ ಅಲ್ಲಿ ಡ್ರಿಪ್ಪನ ಮೇನ್ ಲೈನ್ ನಾವು ಒಂದು ಜೋ ಮಾಡಿದ್ದಕ್ಕೆ ಈ ಪೈಪನ್ನು ತಂದು ಅಲ್ಲಿ ಜಾಯಿಂಟ್ ಮಾ ಜಾಯಿನ್ ಮಾಡಿದ್ದಾಗಿತ್ತು. ಅಲ್ಲಿ ಕೂಡ ಒಂದು ಗೇಟ್ ವಾಲ್ ಕೊಟ್ಟಿದ್ದೇವೆ. ನೀರಿನ ರಭಸ ಜಾಸ್ತಿಯಾಗಿ ಪೈಪ್ ಒಡೆದು ಹೋಗುವಂಥದ್ದು, ಲೀಕೇಜ್ ಇಂಥ ಒಂದು ರಿಕರಿಂಗ್ ಪ್ರಾಬ್ಲಮ್ಸ್ ಬರಬಾರ್ದು ಎನ್ನುವ ಉದ್ದೇಶಕ್ಕಾಗಿ ಹೀಗೆ ಮಾಡಿದಾಗ ಇದರದ್ದು ಸೇಫ್ಟಿ ಬಗ್ಗೆ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ.
ತನಕ ಮಾತ್ರ ಕಾರ್ ಹೋಗ್ಬೋದು, ಮತ್ತೆ ನಡ್ಕೊಂಡು ಹೋಗ್ಬೇಕಷ್ಟೆ.